ಸಂಗ್ರಹವು Dravyasangrha ಇದು ದ್ರವ್ಯ ಸಂಗ್ರಹವು. ಆಚಾರ್ಯ ರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. Dravyasangrha ಇದು ದ್ರವ್ಯ ಸಂಗ್ರಹವು.
ಏನ ಏಷಣಾ ಸಮಿತಿ, ಪಾದ ನಿಕ್ಷೇಪಣ ಸಮಿತಿ, ಉತ್ಸರ್ಗ ಪ್ರತಿಷ್ಠಾಪನೆ ಸಮಿತಿ, ಮೂರು ಗುಪ್ತಿ, ಮನಗುಪ್ತಿ, ವಚನಗುಪ್ತಿ, ಕಾಯಗುಪ್ತಿ, ಮೂರುಗಳನ್ನು ಸಂಪಾದಿಸೋದು. ಇದಕ್ಕೆ ವಿಕಲ ಚಾರಿತ್ರ್ಯವೆಂದು ಹೆಸರು. ಬಹಿರಭ್ಯಂತರ ಕಿರಿಯಾ ರವೋಭವ ಕಾರಣ ಪಣ ಸಪ್ತಂ ನಾನಸ್ಯ ಜನ್ಮ ಜೀರ್ಣೋತ್ತಂ ತಂ ಪರಮಂ ಸಮ್ಮ ಚಾರಿತ್ರಂ. ಸಂಸಾರದ ಕಾರಣಗಳನ್ನು ನಷ್ಟ ಮಾಡಲು ಜ್ಞಾನಿ ಪುರುಷನ ಯಾವ ಬಾಹ್ಯ ಮತ್ತು ಅಭ್ಯಂತರ ಕ್ರಿಯೆಗಳನ್ನು ತಡೆಯುವುದೆಯೋ ಅದಕ್ಕೇನಂತಾರು? ಜಿನೇಂದ್ರ ಭಗವಾನರ ಮೂಲಕ ಹೇಳಲಾಗುವ ಉತ್ಕೃಷ್ಟ ನಿಶ್ಚಯ ಸಮ್ಯಕ್ತ್ವವಾಗಿದೆ. ಇಲ್ಲಿ ಎರಡು ಪ್ರಕಾರ ಹೇಳ್ತಾರೆ, ಒಂದು ವ್ಯವಹಾರ, ಒಂದು ನಿಶ್ಚಯ. ಭವ ಕಾರಣ ಅಂತಂದ್ರೆ ಸಂಸಾರದ ಕಾರಣಗಳನ್ನು ನಾಶ ಮಾಡಲು. ಸಂಸಾರದ ಕಾರಣಗಳು ಬಹಳಷ್ಟು ಇರ್ತಾವೆ, ಬಹಳಷ್ಟು ನಿಮಿತ್ತಗಳು ಇರ್ತಾವೆ. ಅವನ್ನೆಲ್ಲವನ್ನು ಸಂಸಾರದ ಜೀವರಕ್ಷಣೆ ಮಾಡೋ ಸಲುವಾಗಿ.
ಅವನಿಗೆ ವ್ಯವಹಾರ ನಯದಿಂದ ಏನು ಮಾಡಬೇಕು? ಎಲ್ಲಿ ಇಡಬೇಕು ವಸ್ತು ಅಲ್ಲೇ ಇಡಬೇಕು. ಯಾವ ವಸ್ತು ಮೂಲೆಯಾಗ ಇಡಬೇಕು ಅಲ್ಲೇ ಇಡಬೇಕು. ಯಾವ ವಸ್ತು ಅಡುಗೆ ಮನೆಗೆ ಇಡಬೇಕು ಅಡುಗೆ ಮನೆಗೆ ಇಡಬೇಕು. ಯಾವ ವಸ್ತು ಬೆಡ್ರೂಮ್ನಾಗ ಇಡಬೇಕು ಅಲ್ಲೇ ಇಡಬೇಕು. ಯಾವ ವಸ್ತು ನಾಗೊಂದಿ ಮೇಲೆ ಇಡಬೇಕು ಸಜ್ಜ ಏನಂತೀರಿ ಅಲ್ಲೇ ಇಡಬೇಕು. ಅಂದ್ರೆ ವಸ್ತು ಬೇರೆ ಬೇರೆ ಕಡೆ ಇರಬಾರ್ದು. ಸಂಸಾರದಲ್ಲಿ 108 ವಿಚಾರಗಳು ಬರ್ತಿರ್ತಾವೆ. ಅಂದ್ರೆ ಒಂದ್ಸಲ ನಿಮ್ಗೆ ಅವು ಕೈ ಇಟ್ರೆ ಕಣ್ಣು ಮುಚ್ಕೊಂಡು ಹೋದ್ರು ಏನು ಸಿಗಬೇಕು? ವಸ್ತುಗಳು ಸಿಗ್ಬೇಕ, ಹೌದಿಲ್ಲ? ಹಂಗೆ ಸಂಸಾರದಲ್ಲಿ ಇದ್ಕೊಂಡು ಜ್ಞಾನಿ ಪುರುಷ ಬಾಹ್ಯ ಅಭ್ಯಂತರ ಕ್ರಿಯೆಗಳನ್ನು ಅವನೇನು ಮಾಡ್ತಾನ? ಸಂವರ ಮಾಡ್ಕೊಂತ. ಆಮೇಲೆ ಚಾರಿತ್ರ ಪಾಲನೆ, ಏಕದೇಶ ಚಾರಿತ್ರ ಪಾಲನೆ ಮಾಡ್ಬೇಕಂದ್ರೆ ಜಿನೇಂದ್ರ ಭಗವಂತರು ನಿಶ್ಚಯ ನೇಯದಿಂದ ಸಮ್ಯಕ್ ಚಾರಿತ್ರವನ್ನು ತಿಳಿಸ್ತಾರೆ. ಬಾಹ್ಯ ಅಭ್ಯಂತರ ಕ್ರಿಯೆ ನಿರೋಧದಿಂದ ಆತ್ಮನ ವಿಶುದ್ಧಿಗೆ ನಿಶ್ಚಯ ಚಾರಿತ್ರ. ನಾಲ್ಕು ಗತಿಗಳಲ್ಲಿ ಸುತ್ತುವುದು ಸಂಸಾರ ಅಂತ ಹೇಳ್ತಾರೆ. ಅದನ್ನು ಬಾಹ್ಯ ಅಭ್ಯಂತರ ಕ್ರಿಯೆಗಳನ್ನು ಸಂಸಾರಕ್ಕೆ ಕಾರಣವಾಗಿದೆ. ಅದಕ್ಕೆ ನಾವೇನು ಮಾಡಬೇಕು? ಆ ಕಾರಣಕ್ಕೆ ಗುರಿ ಆಗಬಾರ್ದು. ನಾಲ್ಕು ಗತಿಗಳಂತ ಶ್ರೇಷ್ಠವಾದಂಥ ಗತಿ ಮನುಷ್ಯ ಗತಿಯಲ್ಲಿ ಇದ್ಕೊಂಡು ಸಂಸಾರವನ್ನು ಕಡಿಮೆ ಮಾಡಬೇಕು. ಬಾಹ್ಯಕ್ರಿಯೆ, ಕಾಯಿಕ ವಾಚನಿಕ ಕ್ರಿಯೆಗಳು, ಹಿಂಸೆ, ಸುಳ್ಳು, ಕಳ್ಳತನ, ಕುಶೀಲ, ಪರಿಗ್ರಹ, ಹಿಂಸೆ ಮಾಡಬಾರ್ದು, ಸುಳ್ಳನ್ನು ಹೇಳಬಾರ್ದು, ಕಳ್ಳತನವನ್ನು ಮಾಡಬಾರ್ದು, ಕುಶೀಲತನವನ್ನು ಮಾಡಬಾರ್ದು, ಪರಿಗ್ರಹಗಳನ್ನು ಇಟ್ಕೊಳ್ಳಬಾರ್ದು. ಈ ಬಾಹ್ಯ ಕ್ರಿಯೆಗಳನ್ನು ಬಿಡಬೇಕು. ಅಭ್ಯಂತರ ಕ್ರಿಯೆಗಳು ಅಂದರೆ ಶುಭ ಅಶುಭ ಕ್ರಿಯೆಗಳನ್ನು ಬಿಡಬೇಕು, ಮಾನಸಿಕ ಕ್ರಿಯೆಗಳನ್ನು ಬಿಡಬೇಕು, ಮನೋವಚನ ಕಾಯಗಳನ್ನು ನಿಲ್ಲಿಸಬೇಕು. ಅಂದ್ರೆ ಅಭ್ಯಂತರ ಕ್ರಿಯೆ ಮುನಿ ಯತಿಗಳು ಪಾಲಿಸುವ ಚಾರಿತ್ರಕ್ಕೆ ಸಕಲ ಚಾರಿತ್ರ ಅಂತಾರೆ. ಎಂಥ ಚಾರಿತ್ರ? ಮುನಿಗಳು ಮಾಡೋದು ಸಕಲ ಚಾರಿತ್ರ, ನೀವು ಮಾಡೋದು ಏಕದೇಶ ಚಾರಿತ್ರ. ಆಮೇಲೆ ನಾಲ್ಕನೇ ಗುಣಸ್ಥಾನದಲ್ಲಿ ಇರೋರು ಸಮ್ಯಕ್ ದೃಷ್ಟಿ. ಎಷ್ಟು ಸಮಯ? 4:30. ಇವತ್ತು ಮುಗಿಸ್ಬಿಡ್ಲೋ ಏನೋ ಇರಲಿ? ನಾಳೆ. ಹಾಂ, ನಾಳೆ ದಿನ ಹೇಳ್ತೇನೆ, ನಾಳೆ ಮುಗಿಸ್ಬಿಡ್ತೇನೆ. ಯಾಕಂದ್ರೆ ನಾನು ಮುಗಿಸಂದ್ರೆ 5 ನಿಮಿಷ ಮುಗಿಸೋಕೆ ಸರಿ ಆಗಲ್ಲ. ಹಾಂ, ಚೆನ್ನಾಗೈತೆ. ನಾಳೆ ದ್ರವ್ಯ ಸಂಗ್ರಹವನ್ನು ಭಾಳ ಚೆನ್ನಾಗಿ 3 ದಿನದಲ್ಲಿ ನಿಮ್ಗೆ ಇದನ್ನು ಚೆನ್ನಾಗಿ, ಹಾಂ, ನಾಳೆಗೆ ಚೆನ್ನಾಗಿ, ನಾಳೆ ಕಮ್ಮಿ ಕಮ್ಮಿ ಅಂದ್ರೆ ಪಂಚಪರಮಿಷ್ಟಿ ಧ್ಯಾನ ಮಾಡೋದೈತೆ. ನಾಳೆ ಪಂಚಪರಮಿಷ್ಟಿಗಳನ್ನು ತಿಳ್ಕೊಳ್ಳೋದೈತಿ. ಅದಕ್ಕಾಗಿ ನಾಳಿನ ದಿವಸ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈಗೆಲ್ಲರೂ ಕೈ ಜೋಡಿಸಿ. ಪ್ರಭುದೇವ ತುಮಾರೇ ಪವಿತ್ರ ಮುಖ ಸೆ ನಿಶ್ರಿತ ಜೋ ಶೀತಲವಾಣಿ, ಜನ ಜನ ಮನಕ್ಕೆ ಮನಕೋ ಜ್ಯೋತಿ ಅತಃ ಕಹಾತಿ ಜಿನವಾಣಿ. ಜಯವಂತೋ ಮಾ ಜಯ.